Sanju weds Geetha ಎರಡನೇ ಅವತರಣಿಕೆ ಜನವರಿ 10ನೇ ತಾರೀಕು ಹೊಸ ವರ್ಷಕ್ಕೆ ಮೊಟ್ಟ ಮೊದಲ ಕನ್ನಡ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಬಿಡುಗಡೆ ಆಗ್ತಾ ಇದೆ. ನಾವೆಲ್ಲರೂ ಇದರ ನಿರ್ದೇಶಕ ನಾಗಶೇಖರ್ ಅವರು, ಚಲವಾದಿ ಕುಮಾರ್ ಅವರು, ನಾಯಕ ನಟ ಎಲ್ಲರೂ ಗೆಳೆಯರು, ಶ್ರೀನಗರ ಕಿಟ್ಟಿ ಅವರು, ಅರುಣ್ ಸಾಗರ್ ಅವರು, ಎಲ್ಲರ ಸಹಕಾರದಿಂದ ನಾನು ಇದರಲ್ಲಿ ಒಂದು ಪಾತ್ರ ವಹಿಸಿದ್ದೀನಿ. ಪಾತ್ರ ಅಂದ್ರೆ ಬರಹಗಾರನಾಗಿ ಕಥೆಯಿಂದನೂ ನಾಗಪ್ಪನ ಕನಸಿಗೆ ಕೂತಿದ್ದೀನಿ. ಈ ಸಿನಿಮಾ ಬಗ್ಗೆ ಒಬ್ಬ ರೈಟರ್ ಆಗಿ ಹೇಳಬೇಕು ಅಂದ್ರೆ ಈ ಸಿನಿಮಾದಲ್ಲಿ ಏನಿಲ್ಲ ಅಂತ ಹೇಳ್ಬಿಡ್ತೀನಿ ಮೊದಲು. ಯಾಕಂದ್ರೆ ಪ್ರೇಕ್ಷಕರಿಗೆ ಸಿನಿಮಾದಲ್ಲಿ ಏನಿದೆ ಅನ್ನೋದಕ್ಕಿಂತ ಇವತ್ತಿನ ಕಾಲಘಟ್ಟದಲ್ಲಿ ಏನಿಲ್ಲ ಅನ್ನೋದು ತುಂಬಾ ಮುಖ್ಯವಾಗಿದೆ. ಈ ಸಿನಿಮಾದಲ್ಲಿ 2671 ಲೀಟರ್ ರಕ್ತ ಹರಿಯಲ್ಲ. ಇವತ್ತಿನ ಕಾಲಘಟ್ಟದಲ್ಲಿ ರಕ್ತ ಹರಿದೆ ಹೋದ್ರೆ ಸಿನಿಮಾ ಆಗಲ್ಲ. ಒಂದೇ ಒಂದು ಡ್ರಾಪ್, ಒಂದು ಹನಿ ಈ ಸಿನಿಮಾದಲ್ಲಿ ರಕ್ತ ಚರಿತ್ರೆ ಇಲ್ಲ, ರಕ್ತ ಇಲ್ಲ. ಈ ಸಿನಿಮಾದಲ್ಲಿ ನಾಯಕ ನಟನನ್ನ ಯಾವುದೇ ಪ್ರಾಣಿಗೆ ಹೋಲಿಸಲಾಗಿಲ್ಲ. ನಾಯಕ ನಟ ಅಪ್ಪಟ ಮನುಷ್ಯನಾಗಿದ್ದಾನೆ, ಮನುಷ್ಯನಾಗಿರುವ ಒಂದು ಸಿನಿಮಾ. ಈ ಸಿನಿಮಾದಲ್ಲಿ ಅನೈತಿಕ ಸಂಬಂಧಗಳಿಲ್ಲ, ಮನೆಯೊಂದು ಮೂರು ಬಾಗಿಲು ಇಲ್ಲ. ಈ ಸಿನಿಮಾದಲ್ಲಿ ದ್ವೇಷ ಇಲ್ಲ. ಈ ಸಿನಿಮಾದಲ್ಲಿ ಯಾರೂ ಬಟ್ಟೆಯನ್ನ ಬಿಚ್ಚುವುದಿಲ್ಲ, ಎಲ್ಲರೂ ಬಟ್ಟೆಯನ್ನ ಉಡಿಸ್ತಾರೆ ಸಿನಿಮಾದಲ್ಲಿ. ಈ ಸಿನಿಮಾ ಬಟ್ಟೆಯ ಕುರಿತಾದ ಸಿನಿಮಾ. ಈ ಸಿನಿಮಾದಲ್ಲಿ ಕಂಡವರ ಮನೆ ಹೆಣ್ಣು ಮಕ್ಕಳ ಬಟ್ಟೆ ಬಿಚ್ಚುವಂತ ಒಂದೇ ಒಂದು ಅಶ್ಲೀಲವಾದಂತ ಡೈಲಾಗ್ ಇಲ್ಲ. ಇದು ನಮ್ಮ ಪ್ರೊಡ್ಯೂಸರ್ಗೆ ಆಗ ಬರಲ್ಲ, ಡೈರೆಕ್ಟರು ಒಪ್ಕೊಳ್ಳಲ್ಲ. ಡೈರೆಕ್ಟರ್ ಮಾಡಿರೋ ಸಿನಿಮಾ ಎಲ್ಲ ಮೈನಾ, sanju weds geetha, ಈ ಥರದ್ದು ಒಂದು ಹೊಸ ಬಗೆಯನ್ನ ಕಟ್ಟಿಕೊಟ್ಟಂಥ ಆ ಟ್ರೆಂಡ್ ಸೆಟ್ಟರ್ ಡೈರೆಕ್ಟರ್.
ಸೈಲೆಂಟ್ ಮಾಡ್ರಿ.
ಆ ಥರ ಇರುವಾಗ ಈ ಸಿನಿಮಾದಲ್ಲಿ ತುಂಬಾ ವಿಷಯಗಳಿಲ್ಲ. ಈ ಈ ವಿಷಯದಲ್ಲಿ ಕತ್ಲೆ ಇಲ್ಲ. ಕತ್ಲೆ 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 ಕತ್ಲೆ, ಆಫ್ ಆಫ್ ಸ್ಕ್ರೀನ್ ಆಫ್, ಕತ್ಲೆ, ಸ್ಲೋ ಮೋಷನ್ ಶಾಟ್, ಒಬ್ರಿಗೊಬ್ರಿಗೆ ಬಂದರು 300 ಜನಕ್ಕೆ ಇಲ್ಲಿ ಯಾರು ಹೊಡೆಯಲ್ಲ. ಈ ಸಿನಿಮಾದಲ್ಲಿ ಇವತ್ತಿನ ಶುದ್ಧ ಸೂತ್ರಗಳು ಅಂತ ಏನಿದೆಯೋ, ವಯಲೆನ್ಸ್, ಇವತ್ತಿನ ಕಾಲಘಟ್ಟದಲ್ಲಿ ಹಿಂಸೆ ಇಲ್ಲದೆ, ರಕ್ತ ಇಲ್ಲದೆ, ಅನೈತಿಕ ಸಂಬಂಧ ಇಲ್ಲದೆ, ಒಂದು ಹೆಣ್ಣನ್ನ ಬೆತ್ತಲೆ ಮಾಡದೆ, ಅಶ್ಲೀಲವಾಗಿ ಮಾತನಾಡದೆ, ಹಿಂಸೆಯನ್ನ ವೈಭವೀಕರಿಸದೆ, ಮಾಡುವ ಕೊಲೆಪಾತಕತನವನ್ನ ಸಮರ್ಥಿಸ್ಕೊಳ್ಳದೆ ಈ ಕಾಲಘಟ್ಟದಲ್ಲಿ 2025ರ ಜನವರಿ 10ನೇ ತಾರೀಕು ಒಂದು ಸಿನಿಮಾ ತರ್ತಾ ಇರೋದೆ ನನ್ನ ಪ್ರಕಾರ ಅತಿ ದೊಡ್ಡ ಚಾಲೆಂಜ್ ಈ ಜಗತ್ತಿನ ಒಂದು ಸಿನಿಮಾ ತರೋದಕ್ಕೆ. ಅದಕ್ಕೆ ನಿಜವಾಗ್ಲೂ ಈ ಮೇಲೆ ಹೇಳಿದ್ನಲ್ಲ, ಯಾವ್ದ್ಯಾವ್ದು ಇಲ್ಲ ಅಂತ ಹೇಳಿದ್ನಲ್ಲ, ಕತ್ಲೆ ಕತ್ಲೆ ಇಲ್ಲ, ಈ ತರದ್ದೆಲ್ಲ ಸಿನಿಮಾ ಮಾಡೋದಕ್ಕೆ ಇವತ್ತು ಈಸಿ ಆದಂತ ಒಂದು ಸಿದ್ಧಸೂತ್ರ ಸಿಕ್ಕಿರುವಾಗ, ತಾನೇ ಒಂದು ಮಾರ್ಕೆಟಿಗೆ ಬರುವಾಗ, ಒಂದು ಕಮರ್ಷಿಯಲ್ ಮಾಡುವಾಗ, ಇದೇನು ಸಿನಿಮಾ ಕಡಿಮೆ ಬಜೆಟ್ ಸಿನಿಮಾ ಅಲ್ಲ, ಹಂಗಂತ ಇಂಟೆಲೆಕ್ಚುಯಲ್ ಸಿನಿಮಾ ಅಲ್ಲ, ದಯವಿಟ್ಟು ದುಡ್ಡು ಕೊಟ್ಟು ನೋಡಬೇಕಾದಂತ ಸಿನಿಮಾ, ಬುದ್ಧಿಜೀವಿಗಳ ಸಿನಿಮಾ ಅಲ್ಲ. ಈ ತರದೊಂದು ಸಿನಿಮಾ ಮಾಡೋದಕ್ಕೆ ಒಂದು ಚಾಲೆಂಜ್ ಬೇಕು, ಈ ತರದೊಂದು ಸಿನಿಮಾ ರೂಪಿಸೋದಕ್ಕೆ ಒಂದು ಚಾಲೆಂಜ್ ಬೇಕು. ಹಾಗಾದ್ರೆ ಈ ಸಿನಿಮಾದಲ್ಲಿ ಏನಿದೆ, ಯಾಕೆ ನೋಡ್ಬೇಕು ಆಡಿಯನ್ಸ್? ಈ ಸಿನಿಮಾದಲ್ಲಿ ಒಂದು ಉಸಿರಾಟ ಇದೆ. ಸಿನಿಮಾ ಚಿತ್ರರಂಗದಲ್ಲಿ ಕೂತ್ಕೊಂಡು ನೋಡ್ತಾ ಇರೋರಿಗೆ ಪಕ್ಕದಲ್ಲಿ ಕೂತಿರೋ ಉಸಿರಾಟ ಕೇಳುವಷ್ಟು ಒಂದು ಸಂಗೀತದ ನಿನಾದ ಇದೆ, ಉಸಿರಾಟ ಇದೆ. ಇದು ಒಂದು ಉಸಿರಾಟದ ಸಿನಿಮಾ. ಒಬ್ಬ ಆರ್ಟ್ ಡೈರೆಕ್ಟರ್ ಕೂಡ ಬಂದು ಕತೆ ಒಳಗಡೆ ಇನ್ವಾಲ್ವ್ ಆಗಿ ಒಂದೊಂದು ಫ್ರೇಮ್ ಅನ್ನು ಕತೆಗೆ ತಗೊಂಡೋಗಿ ಕಲಾ ನಿರ್ದೇಶನ ಮಾಡಿರೋ ಸಿನಿಮಾ. ಒಬ್ಬ ನಿರ್ದೇಶಕ ಇಷ್ಟೆಲ್ಲದರ ಜಂಜಟಗಳ ನಡುವೆ, ಇನ್ನೊಂದರ ನಡುವೆ ನಾನು ಈ ತರದೊಂದು ಹೋರಾಟ ಮಾಡ್ತೀನಿ, ಈ ತರದೊಂದು ಕನಸನ್ನ ಜನರ ಹತ್ರ ತಗೊಂಡೋಗ್ತೀನಿ ಅಂತ ಹೇಳಿದ್ರು ಸಿನಿಮಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.